ಗಾಯಕ ಸೋನು ನಿಗಮ್ಗೆ ಶುರುವಾಗಿದೆ ತನಿಖಾ ಸಂಕಷ್ಟ. ಸೋನು ನಿಗಮ್ ಮಾತನಾಡಿದಂತಹ ವಿಡಿಯೋವನ್ನ ಪಡೆದು ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಕಾರ್ಯಕ್ರಮ ಆಯೋಜಕರಿಂದ ರಾ ಫುಟೇಜ್ ಸಂಗ್ರಹ ಕೂಡ ಮಾಡಲಾಗಿದೆ. ವಿಡಿಯೋವನ್ನ ಪಡೆದು ಎಫ್ಎಸ್ಎಲ್ಗೆ ಕಳುಹಿಸಿಕೊಟ್ಟಿದ್ದಾರೆ ಪೊಲೀಸರು. ವಿಡಿಯೋ ಮತ್ತು ಆಡಿಯೋ ಅಸಲಿಯತ್ತಿನ ಪರೀಕ್ಷೆ ನಡೆಸಲಿಕ್ಕಿದ್ದಾರೆ. ವಿಡಿಯೋದಲ್ಲಿರುವಂತಹ ಆಡಿಯೋ ಯಾರದ್ದು ಅಂತ ಪರಿಶೀಲನೆಯನ್ನ ಕೂಡ ಮಾಡಲಿಕ್ಕಿದ್ದಾರೆ. ಸೋನು ನಿಗಮ್ ಧ್ವನಿಯನ್ನು ಕೂಡ ಸಂಗ್ರಹಿಸಲಿದ್ದಾರೆ ಪೊಲೀಸರು. ವಿಡಿಯೋ ಎಡಿಟೆಡ್ ಅಥವಾ ಒರಿಜಿನಲ್ಲೋ ಅಂತ ಹೇಳಿ ಪರಿಶೀಲನೆಯನ್ನ ಕೂಡ ನಡೆಸಲಿಕ್ಕಿದ್ದಾರೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಮುಂದಿನ ತನಿಖೆಯನ್ನ ಕೈಗೊಳ್ಳಲಾಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಸೋನು ನಿಗಮ್ಗೆ ನೋಟಿಸ್ ಅನ್ನ ಕೂಡ ಕೊಡೋದಕ್ಕೆ ಖಾಕಿ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ಬೆಂಗಳೂರಿನ ಆವಲಹಳ್ಳಿ ಪೊಲೀಸರಿಂದ ತನಿಖೆ ಮುಂದುವರಿಸಲಾಗಿರುವಂತದ್ದು. ಓಕೆ, ಈಗಾಗಲೇ ಏನು ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಅವರಿಗೆ ಕನ್ನಡದ ಹಾಡು ಹಾಡಿ ಅಂತ ಹೇಳಿ ಕನ್ನಡದ ಅಭಿಮಾನಿ ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ಅವರನ್ನ ಕೇಳ್ಕೊಳ್ತಾರೆ, ಮನವಿ ಮಾಡ್ಕೊಳ್ತಾರೆ ಕನ್ನಡದ ಹಾಡನ್ನ ಹಾಡಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಸೋನು ನಿಗಮ್ ಅವರು ಪೆಹಲ್ಗಾಮ್ನ ದಾಳಿಗೆ ಕನ್ನಡವನ್ನ ಹೋಲಿಕೆ ಮಾಡಿ ಮಾತನಾಡ್ತಾರೆ. ಸೊ ಹಾಗಾಗಿ ಆ ಒಂದು ರಾ ಫುಟೇಜ್ ಏನಿರುತ್ತೆ, ಆ ಒಂದು ಕಾಲೇಜಿನಲ್ಲಿ ಕಾರ್ಯಕ್ರಮ ಆಯ್ತಲ್ಲ, ಆ ಕಾಲೇಜಿನಲ್ಲಿ ಈ ಒಂದು ಎಲ್ಲ ಕಾರ್ಯಕ್ರಮದ ಕಂಪ್ಲೀಟ್ ವಿಡಿಯೋ ರೆಕಾರ್ಡ್ ಆಗಿರುತ್ತಲ್ಲ, ಆ ಒಂದು ವಿಡಿಯೋವನ್ನ ಕೂಡ ಕಲೆಕ್ಟ್ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಅಂದ್ರೆ ರಾ ಫುಟೇಜ್ಗಳನ್ನ ಕೂಡ ಕಲೆಕ್ಟ್ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಆ ರಾ ಫುಟೇಜ್ ನಲ್ಲಿ ಇರುವಂತಹ ಸೋನು ನಿಗಮ್ ರವರ ವಾಯ್ಸ್ ಅನ್ನ FSLಗೆ ಅಂತ ಹೇಳಿ ಕಳುಹಿಸ್ಕೊಡ್ಲಾಗತ್ತೆ. FSLಗೆ ಕೊಟ್ಟಾದ ನಂತರ ತನಿಖೆ ಆಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಅವರದ್ದೇ ವಾಯ್ಸ್ ಅನ್ನೋದಕ್ಕೆ ಇಲ್ಲಿ ಯಾರು ಬೇರೆಯವರು ಇಲ್ಲಿ ಮಿಮಿಕ್ರಿ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ, ಅಥವಾ ಬೇರೆಯವ್ರು ಮಾತನಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಇದಕ್ಕೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಕೂಡ ಸೋನು ನಿಗಮ್ ಮಾಡಿದ್ರು. ಸೊ ಹಾಗಾಗಿ ಈ ಒಂದು ಕೇಸ್ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಅಜಯ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಅಜಯ್, ಈಗ ತನಿಖೆ ಯಾವ ರೀತಿಯಾಗಿ ಸಾಗತ್ತೆ? ಸೋನು ನಿಗಮ್ ಅವರಿಗೆ ನೋಟಿಸ್ ಕೊಡೋದಕ್ಕೆ ಖಾಕಿ ಯಾವ ರೀತಿಯಾಗಿ ತಯಾರಿಯನ್ನ ನಡೆಸ್ಕೊಳ್ಳಾಗ್ತಾ ಇದೆ ಅಂತ?
ರಮ್ಯಾ, ಈಗಾಗಲೇ ಗಾಯಕ ಸೋನು ನಿಗಮ್ಗೆ ಈಗಾಗಲೇ ಒಂದು ನೋಟಿಸ್ ಕೊಡುವಂತ ಕೆಲಸವನ್ನ ಈಗಾಗಲೇ ಪೊಲೀಸರು, ಅವಲಹಳ್ಳಿ ಪೊಲೀಸ್ನವರು ಮಾಡಿದ್ದಾರೆ. ಪ್ರಮುಖವಾಗಿ ಸೋನು ನಿಗಮ್ಗೆ ಅಂದ್ರೆ ಅವರು ಮಾತಾಡಿದಂತಹ ಹೇಳಿಕೆ ಆಧಾರದ ಮೇಲೆ ಕೆಲವೊಂದಷ್ಟು ವಿಚಾರಗಳನ್ನ ಅಲ್ಲಿ ಪ್ರಮುಖವಾಗಿ ಒಂದು ಈವೆಂಟ್ ಅಲ್ಲಿ ಸಾಂಗ್ ಆಡುವಂತ ಸಂದರ್ಭದಲ್ಲಿ ಕನ್ನಡ ಹಾಡನ್ನ ಹಾಡಿ ಅಂತ ಹೇಳಿ ಕೆಲವೊಂದಷ್ಟು ಪ್ರಚೋದನೆಯ ಒಂದು ಮಾತುಗಳು ಕೂಡ ಬಂದಿತ್ತು. ಹೀಗಾಗಿ ಅವರು ಕೋಪದಲ್ಲಿ ನೀವು ಈ ತರ ಕನ್ನಡ ಕನ್ನಡ ಅನ್ನೋದಕ್ಕೆ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಉಗ್ರರ ದಾಳಿ ಕೂಡ ಇದೇ ವಿಚಾರಕ್ಕೆ ನಡೀತು ಅಂತ ಹೇಳಿ ಕೆಲವೊಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಯನ್ನ ಸಮರ್ಥನೆ ಕೂಡ ಒಂದು ವಿಡಿಯೋವನ್ನ ಮಾಡಿ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಅದು ಕೂಡ kannada ಪರ ಸಂಘಟನೆಗಳು ಕೂಡ ಮತ್ತಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಕೆಲವೊಂದಷ್ಟು kannada ಪರ ಸಂಘಟನೆಗಳು ಅವರ ವಿರುದ್ಧವಾಗಿ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಂತ ವಿಡಿಯೋ ಸಾಕ್ಷಿಗಳನ್ನ ಹಿಡ್ಕೊಂಡು ನೇರವಾಗಿ ದೂರನ್ನ ದಾಖಲಿಸಿದ್ರು. ಹೀಗಾಗಿ ಆ ದೂರನ್ನ ದಾಖಲಿಸಿಕೊಂಡಿದ್ದಂತ ಪೊಲೀಸರು ಈಗಾಗಲೇ ಇವತ್ತು ವಾಟ್ಸ್ಆಪ್ ನಂಬರ್ ಮೂಲಕವಾಗಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರೆ, ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬರಬೇಕು, ಯಾಕೆ ಆ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ರು, kannada ಹಾಡು ಆಡೋದಕ್ಕೆ ಜೊತೆಗೆ ಉಗ್ರರ ದಾಳಿಗೆ ಎಲ್ಲಿಂದ ಎಲ್ಲಿಗೆ ಸಂಬಂಧ, ಹೀಗಾಗಿ ಆ ಹೇಳಿಕೆಯನ್ನ ಕೊಟ್ಟಂತ ನೀವು ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ, ಜೊತೆಗೆ ಪೊಲೀಸರು ತನಿಖಾಧಿಕಾರಿ ಯಾರಿದ್ದಾರೆ ಅವರು ಕೇಳುವಂತ ಕ್ವಶನ್ಗೆ ಆನ್ಸರ್ ಅನ್ನ ಮಾಡ್ಬೇಕಾಗುತ್ತೆ ಅಂತೇಳಿ ಈಗಾಗಲೇ ನೋಟಿಸ್ ಅನ್ನ ಪೊಲೀಸರು ಈಗಾಗಲೇ ಸರ್ವ್ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಯಾರು ಈ ಒಂದು ಈವೆಂಟ್ ಆಯೋಜನೆ ಮಾಡಿದ್ರಲ್ಲ ಅವ್ರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ಈವೆಂಟ್ ನಲ್ಲಿ ನಡೆದಿರುವಂತ
ಅಜಯ್, ಯಾವಾಗ Kannadigas ಆಕ್ರೋಶ ಹೆಚ್ಚಾಯ್ತು, ಸೋನು ನಿಗಮ್ ಅವರು ಇನ್ಸ್ಟಾಗ್ರಾಮ್ ಖಾತೆಯ ಮೂಲಕ ಒಂದು ವಿಡಿಯೋ ಹರಿಬಿಡ್ತಾರೆ. ಆ ವಿಡಿಯೋದಲ್ಲಿ ಆತನ ರಿಯಾಕ್ಷನ್ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನ ಹೇಳಿರುವಂಥದ್ದು. ಅದರ ಜೊತೆ ಜೊತೆಗೆ ಅದಕ್ಕಾಗಿ ನಾನು ಪೆಹಲ್ಗಾಮ ಉಗ್ರರ ದಾಳಿಯನ್ನ ಅದಕ್ಕೆ ಹೋಲಿಕೆ ಮಾಡಿದೆ ಅಂತ ಹೇಳಿ ಮತ್ತೆ ಉದ್ದಟತನವನ್ನ ಮೆರೆತಿರುವಂಥದ್ದು. ಇಲ್ಲಿ FSL ವರದಿ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಅವ್ರು ಕೊಟ್ಟಿರುವಂತಹ ಉದ್ದಟತನದ ರೀತಿಯೂ ಕೂಡ ಇಲ್ಲಿ ಅವ್ರಿಗೆ ಮೈನಸ್ ಪಾಯಿಂಟ್ ಆಗ್ಬೋದಾ ಹೇಗೆ ಅಂತ.
ಖಂಡಿತ, ಆದ್ರೆ ಅವರು ಈವೆಂಟ್ ನಲ್ಲಿ ಹೇಳಿದಂತ ಮಾತನ್ನ ಅವರು ಮತ್ತೆ ಅದನ್ನ ಸಮರ್ಥಿಸಿಕೊಂಡಿರುವಂತಹ ವಿಡಿಯೋವನ್ನ ಮತ್ತೆ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹಾಕೊಂಡಿರ್ತಾರೆ. ಅಂದ್ರೆ ಅವ್ರು kannada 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 ಅಂದ್ರೆ ಪ್ರೀತಿಯಿಂದ ಹೇಳೋದಕ್ಕೂ ಜೊತೆಗೆ ವಾರ್ನಿಂಗ್ ಕೊಡುವ ರೀತಿಯಲ್ಲಿ kannada ಅಂತ ಸಾಂಗ್ ಅನ್ನ ಹೇಳಿ ಅಂತೇಳಿ ಒಂದು ಬೆದರಿಕೆ ರೀತಿಯಲ್ಲಿ ಹೇಳಿದ್ರು. ಹೀಗಾಗಿ ನಾನು ಆ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟೆ ಅಂತೇಳಿ ಸೋನು ನಿಗಮ್ ಒಂದು ವಿಡಿಯೋ ಮಾಡಿ ಅದನ್ನು ಕೂಡ ಹರಿಬಿಡ್ತಾರೆ. ಆದ್ರೆ ಎಲ್ಲಿ ಮೇಲ್ನೋಟಕ್ಕೆ ಇಲ್ಲಿ ಗೊತ್ತಾಗುತ್ತೆ ಸ್ಪಷ್ಟವಾಗಿ ಇಲ್ಲಿ ಕನ್ನಡದ ಹಾಡನ್ನ ಹಾಡೋದಕ್ಕೆ ಹಿಂಜರಿಕೆ ಯಾಕೆ ಅನ್ನೋದು, ಜೊತೆಗೆ Kannadigaರಿಗೆ ಅವಮಾನ ಮಾಡುವಂತ ರೀತಿಯಲ್ಲಿ ಅವರು ಕೊಟ್ಟಂತ ಹೇಳಿಕೆ ಜೊತೆಗೆ ಮತ್ತೊಂದು ವಿಡಿಯೋ ಎರಡು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಲ್ಲಿ ಎಲ್ಲೋ ಒಂದ್ ಕಡೆ ಕನ್ನಡದ ಹಾಡನ್ನ ಹಾಡೋದಕ್ಕೆ ಹಿಂದೇಟನ್ನ ಹಾಕಿದ್ರು ಅನ್ನೋದು. ಹೀಗಾಗಿ kannada ಪರ ಸಂಘಟನೆಗಳು ಕೂಡ ಅವರ ವಿರುದ್ಧವಾಗಿ.
ಓಕೆ ಅಜಯ್, thank you ತಮ್ಮೆಲ್ಲ ಮಾಹಿತಿಗಾಗಿ.